ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ದಿವಸ ಮತ್ತೆ ಮೂರ್ ತಿಂಗಳ ಅವಧಿಯನ್ನು ಪುನಃ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತೇಳಿ ಬಹಳ ಸಂತೋಷದ ಮಾತು. ಯಾಕಂತ ಹೇಳಿದ್ರೆ ಬಿ ಖಾತಾ ಎಕ್ಸ್ಟೆಂಡ್ ಆಗಿದ್ದಕ್ಕೋಸ್ಕರ ಎಲ್ಲ ಆರ್ ಎಸ್ ಲ್ಯಾಂಡ್ ಪಡೆದವ್ರಿಗೆ ಬಿ ಖಾತಾ ಯಾರ್ಯಾರಿಗಿಲ್ಲ ಅಂತೇಳಿ ಅವ್ರಿಗೆ ಒಂದು ಮತ್ತೆ ನೋಂದಾಣಿಕೆ ಮಾಡ್ಕೊಂಬಕ್ಕೆ ಮೂರ್ ತಿಂಗಳ ಅವಕಾಶ ಸಿಕ್ಕಿದೆ ಅಂತೇಳಿ ರಾಜ್ಯ ಸರ್ಕಾರದ ಮಂತ್ರಿಗಳಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀವಿ. ಮತ್ತೆ ಮಧ್ಯವರ್ತಿ ಹಾವಳಿ ಯಾರ್ಯಾರು ನಡೆಯ ನಡ್ಸಕತ್ತಿದ್ದಾರೆ ಅವ್ರಿಗೆ ಬಲಿ ಆಗ್ಬೇಡ್ರಿ. ಕಾರ್ಪೊರೇಷನ್ ಅಲ್ಲಿ ಅಧಿಕಾರಿಗಳು ಇದ್ದಾರೆ, ಸಿಬ್ಬಂದಿಗಂತ ಕಮಿಷನರು ಇದ್ದಾರೆ. ನಿಮ್ಮನ್ನು ಎಷ್ಟು ಟ್ಯಾಕ್ಸ್ ಇದೆ ಅಷ್ಟೇ ಹಣ ಪಡೆದು ವರ್ಕ್ ಆಗ್ತತೆ. ಮಧ್ಯವರ್ತಿ ಕಡೆ ಹೋಗಿ ಬಲಿ ಆಗ್ಬೇಡ್ರಿ. ಯಾಕಂತ ಹೇಳಿದ್ರೆ ಅವಕಾಶ ಸರ್ಕಾರ ಮಾಡಿಕೊಟ್ಟಿದ್ಮೇಲೆ ನಿಮ್ಗೆ ಪ್ರಾಫಿಟ್ ಆಗ್ಬೇಕು. ಮಧ್ಯವರ್ತಿಯವರು ಅದಕ್ಕೆ ಹಾವಳಿ ಮಾಡಿ ಇದು ಮಾಡಕತ್ತರಂತ ಗಮನ ಸಿಕ್ಕಿದ್ಮೇಲೆ ಕಾರ್ಪೊರೇಷನ್ ಮೇಯರ್ ಅವ್ರ ಶಾಸಕರ ಕಡೆಯಿಂದ ಎಲ್ಲ ನಾವು ಇದು ಮಾಡಕತ್ತೀವಿ. ಮಧ್ಯವರ್ತಿಯನ್ನು ಓಡ್ಸಕ್ಕಾಗಿ ಜನರಿಗೆ ಒಳ್ಳೇದಾಗ್ಬೇಕು, ಲಾಭ ಸಿಗಬೇಕಂತೇಳಿ ಪ್ರಯತ್ನ ಮಾಡಕತ್ತೀವಿ, ಅದು ಸಿಗ್ಬೇಕು. ಇನ್ನೊಂದ್ ಸಾತಿ ರಾಜ್ಯ ಸರ್ಕಾರಕ್ಕೆ, ಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದ ಸಲ್ಸಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.